ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಸೀತಾರಾಮ ವೀಕ್ಷಕರ ನೆಚ್ಚಿನ ಸೀರಿಯಲ್ಗಳಲ್ಲಿ ಇದು ಸಹ ಒಂದು. ಇದರಲ್ಲಿ ಸಿಹಿಯ ಸೀತಾರಾಮರಷ್ಟೇ ಪ್ರಮುಖವಾಗಿ ಪ್ರಿಯ ಪಾತ್ರವೂ ಕೂಡ ವೀಕ್ಷಕರ ಗಮನ ಸೆಳೆದಿದೆ. ಸೀತಾಳ ಸ್ನೇಹಿತೆಯಾಗಿ, ಅಶೋಕಳ ನೆಚ್ಚಿನ ಮಡದಿಯಾಗಿ ಅರಳು ಹುರುಳಿದಂತೆ ಪಟಪಟನೆ ಮಾತನಾಡುವ ಪ್ರಿಯಳ ಪಾತ್ರಕ್ಕೆ ವೀಕ್ಷಕರು ಮನಸೋತಿದ್ದರು. ಇದೇ ಪ್ರಿಯ ಈಗ ನಿಜ ಜೀವನದಲ್ಲಿ ತನ್ನ ಹುಡುಗನನ್ನು ಪರಿಚಯ ಮಾಡಿದ್ದಾರೆ. ಆ ಹುಡುಗ ಯಾರು, ಅವರ ಹಿನ್ನೆಲೆ ಏನು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕನ್ನಡಿಗರ ಮೆಚ್ಚಿನ ಧಾರಾವಾಹಿಗಳ ಸಾಲಿನಲ್ಲಿ ಸೀತಾರಾಮ ಕೂಡ ಒಂದು. ರಾಮ ಅಶೋಕನ ಸ್ನೇಹ, ಸಿಹಿಯ ಮುದ್ದು ಮಾತು, ಬಿಂದಾಸ್ ಪ್ರಿಯ ತರಲೆ, ಹೀಗೆ ಒಂದಲ್ಲ ಒಂದು ವಿಚಾರಕ್ಕೆ ಈ ಸೀರಿಯಲ್ ಸುದ್ದಿಯಲ್ಲೇ ಇರುತ್ತೆ. ಆದರೆ ಇದೀಗ ಸೀತಾರಾಮ ಸೀರಿಯಲ್ ಪ್ರಿಯ ಪಾತ್ರಧಾರಿಯಲ್ಲಿ ನಟಿಸಿದ್ದ ನಟಿ ಮೇಘನಾ ಶಂಕರಪ್ಪ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ಇಷ್ಟು ದಿನ ಮಸ್ತ್ ಮಸ್ತ್ ಫೋಟೋಶೂಟ್ಗಳ ಮೂಲಕ ಸಖತ್ ಸುದ್ದಿಯಲ್ಲಿ ಇರುತ್ತಿದ್ದರು ನಟಿ ಮೇಘನಾ ಶಂಕರಪ್ಪ. ಇದೀಗ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮತ್ತೊಂದು ವಿಡಿಯೋವನ್ನು ಶೇರ್ ಮಾಡಿ ಅಭಿಮಾನಿಗಳಿಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಈ ಹಿಂದೆ ನಟಿ ಮೇಘನಾ ಶಂಕರಪ್ಪ ಒಬ್ಬ ವ್ಯಕ್ತಿಯ ಕೈ ಮೇಲೆ ಕೈ ಇಟ್ಟುಕೊಂಡಿದ್ದನ್ನು ತಮ್ಮ ಫೋಟೋವನ್ನು ಶೇರ್ ಮಾಡಿಕೊಂಡಿದ್ದರು. ಈ ಮೂಲಕ ನಾನು ಎಂಗೇಜ್ ಆಗಿದ್ದೀನಿ ಅಂತ ಸಣ್ಣ ಸುಳಿವು ಕೊಟ್ಟಿದ್ದರು. ಆದರೆ ಈಗ ಅಧಿಕೃತವಾಗಿ ನಟಿ ತಮ್ಮ ಭಾವಿ ಪತಿಯನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದಾರೆ. ವಿಶೇಷವಾದ ವಿಡಿಯೋ ಜೊತೆಗೆ ಭಾವಿ ಪತಿಯ ಮುಖ ಪರಿಚಯವನ್ನು ಮಾಡಿಸಿದ್ದಾರೆ. ರೆಸ್ಟೋರೆಂಟ್ ಒಂದಕ್ಕೆ ಹೋಗಿದ್ದ ನಟಿ ಮೇಘನಾ ಶಂಕರಪ್ಪ ಸಿನಿಮಾ ಸ್ಟೈಲ್ನಲ್ಲಿ ಭಾವಿ ಪತಿಯ ಮುಖವನ್ನು ಎಲ್ಲರಿಗೂ ತೋರಿಸಿದ್ದಾರೆ. ಇನ್ನು ನಟಿ ಮೇಘನಾ ಶಂಕರಪ್ಪ ಅವರು ಪರಿಚಯಿಸಿದ ಹುಡುಗನ ಹೆಸರು ಜಯಂತ್. ಆದರೆ ಇದನ್ನು ಬಿಟ್ಟು ನಟಿ ಯಾವುದೇ ಮಾಹಿತಿಯನ್ನು ಶೇರ್ ಮಾಡಿಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ನಟಿ ತಮ್ಮ ಹುಡುಗನ ಬಗ್ಗೆ ಮಾಹಿತಿ ನೀಡುತ್ತಾರಾ ಎಂದು ಕಾದು ನೋಡಬೇಕು. ಇಷ್ಟು ದಿನ ಮೇಘನಾ ಅವರ ಅಭಿಮಾನಿಗಳು ಮೇಘನಾ ಅವರು ಎಂಗೇಜ್ ಆಗಿದ್ದರ, ಅವರ ಹುಡುಗನನ್ನು ಪರಿಚಯಿಸಿ ಎಂದು ಕೇಳಿಕೊಳ್ಳುತ್ತಿದ್ದರು, ಪ್ರೀತಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದರು. ಈಗ ಅವರ ಮನವಿಗೆ ಸ್ಪಂದಿಸಿಯೋ ಏನೋ ಎಂಬಂತೆ ಮೇಘನಾ ತನ್ನ ಭಾವಿ ಹುಡುಗನನ್ನು ಪರಿಚಯ ಮಾಡಿಸಿಕೊಂಡಿದ್ದಾರೆ. ಯಾವ ಹುಡುಗ, ಹುಡುಗ ಏನು ಮಾಡುತ್ತಿದ್ದಾರೆ, ಅದೆಲ್ಲ ಬಗ್ಗೆ ಇನ್ನಷ್ಟೇ ಡೀಟೇಲ್ಸ್ ತಿಳಿಯಬೇಕಾಗಿದೆ. ಅಂದಹಾಗೆ ಮೇಘನಾ ಶಂಕರಪ್ಪ ಅವರು ಕಿರುತೆರೆಯ ಒಂದು ಫೇಮಸ್ ಧಾರಾವಾಹಿ ನಟಿ. ಈ ಹಿಂದೆ ಕಿನ್ನರಿ ಎಂಬ ಸೀರಿಯಲ್ನಲ್ಲಿ ಸಹ ನಟಿಸಿ ಮನೆ ಮಾತಾಗಿದ್ದರು. ಸೀರಿಯಲ್ ಅಲ್ಲದೆ ಹಲವಾರು ಸಿನಿಮಾಗಳಲ್ಲೂ ಸಹ ನಟಿಸಿದ್ದಾರೆ. ಇದೀಗ ಅವರಿಗೆ ತುಂಬ ಹೆಸರು ತಂದುಕೊಟ್ಟಿದ್ದ ಸೀರಿಯಲ್ ಅಂದರೆ ಸೀತಾರಾಮ ಸೀರಿಯಲ್. ಇಲ್ಲಿ ಮುದ್ದು ಮುದ್ದಾಗಿ ಅರಳು ಹುರಿದಂತೆ ಬಿಂದಾಸಾಗಿ ಪಾತ್ರ ಮಾಡುತ್ತಾ ಅಶೋಕನ ನೆಚ್ಚಿನ ಹೆಂಡತಿಯಾಗಿ ಸೀತಾ ನೆಚ್ಚಿನ ಸ್ನೇಹಿತೆಯಾಗಿ ಸಿಹಿಯ ಜೊತೆ ಒಂದು ಉತ್ತಮ ಬಾಂಧವ್ಯವನ್ನು ಹೊಂದಿರುವ ಪ್ರಿಯ ಪಾತ್ರದ ಅಭಿನಯಕ್ಕೆ ಮನಸೋಲದ ವೀಕ್ಷಕರೇ ಇಲ್ಲ. ಮೇಘನಾ ಅವರ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ, ಅವರಿಗೂ ಸಿನಿಮಾ ರಂಗ ಹಾಗೂ ಕಿರುತೆರೆಯಲ್ಲಿ ಇನ್ನಷ್ಟು ಅವಕಾಶ ಹುಡುಕಿಕೊಂಡು ಬರಲಿ ಹಾಗೂ ಅವರು ತಾನು ಪ್ರೀತಿಸಿದ ಹುಡುಗನ ಜೊತೆ ಮದುವೆಯಾಗಿ ಸುಖವಾಗಿರಲಿ ಎನ್ನುವುದು ಅವರ ಅಭಿಮಾನಿಗಳ ಹಾರೈಕೆ.